ಸ್ನೇಹಿತರೆ ನಮಸ್ಕಾರ, kamala creation YouTube ಚಾನಲ್ಗೆ ಸ್ವಾಗತ. ನನ್ನ ಯೂಟ್ಯೂಬ ಸಬ್ಸ್ಕ್ರೈಬರ್ಸ್ಗೆಲ್ಲ ಶರಣು ಶರಣಾರ್ಥಿ. ಈಗ ನಾನೊಂದು ಕ್ರೋಶ ಕುಚ್ಚಿನ ಜೊತೆಗೆ ಬಂದಿದ್ದೀನಿ ನೋಡಿ. ನೋಡಿ, ಇದು ಸೀರೆ, ಇದು ಲೈಟ್ ಮೆರೂನ್ ಇದೆ. ಇದು ಪಲ್ಲು ಬಂದು ಬಾರ್ಡ್ರ್ ಬಂದು ಡಾರ್ಕ್ ಗ್ರೀನ್ ಇದೆ, ಬಾಟ್ಲ್ ಗ್ರೀನ್ ಅಲ್ಲ, ಡಾರ್ಕ್ ಗ್ರೀನ್ ಇದೆ, ಲೈಟ್ ಮೆರೂನ್ ಇದೆ. ತುಂಬ ಕಾಂಬಿನೇಷನ್ ಚೆನ್ನಾಗಿದೆ. ಆ ಪಲ್ಲು ಬಂದು ಹಿಂಗೆಲ್ಲ ನೋಡಿ, ಈ ಥರ ಪಲ್ಲು ಇದೆ. ಅದಕ್ಕೆ ನಾನು ಒಂದು ಕುಚ್ಚು ಹಾಕಕ್ಕೆ ಬಂದಿದ್ದೀನಿ, ಕ್ರೋಶ ಕುಚ್ಚು, ಬ್ರೈಡಲ್ ಕುಚ್ಚು. ಚ ಚೆನ್ನಾಗಿದೆ ಇದು, ಹೊಸ ಕುಚ್ಚು ಇದು. ತುಂಬ ಡಿಸೈನ್ಗಳಿದ್ದಾವೆ ನನ್ನ ಹತ್ರ. ಅದರಲ್ಲಿ ನಾನು ಆರಿಸಿದ್ದಕ್ಕೆ ಇದು ಚೆನ್ನಾಗಿ ಕಾಣಿಸ್ತದೆ ನನಗೆ ಅನ್ನಿಸ್ತು, ಚೆನ್ನಾಗಿ ಬರುತ್ತೆ ಅಂತ. ಅದಕ್ಕೆ ನಾನು ಇದರಲ್ಲಿ ಇದನ್ನ ಚಾಯ್ಸ್ ಮಾಡಿಕೊಂಡು ಈ ಕುಚ್ಚನ್ನ ಹಾಕ್ತಾಯಿದ್ದೀನಿ ನೋಡಿ. ಇದು ಫುಲ್ಲು ಪ್ಲೈನು ಕು ಚೈನ್ ಹಾಕ್ಕೊಂಡು ಹೋಗಬೇಕು. ಅದಕ್ಕೆ ನಾನೇನು ಮಾಡ್ತೀನಿ, ಸ್ಯಾರಿ ಉಲ್ಟಾ ಹಾಕ್ಕೊಂಡು ಚೈನ್ ಹಾಕ್ಕೊಂಬಿಡ್ತೀನಿ. ಇಲ್ಲಿ ನೋಡಿ, ಸೆರಗು ಉಲ್ಟಾ ತೊಗೊಂಡಿದ್ದೀನಿ, ಇದು ಸೀದಾ ಇದೆ, ಇದು ಉಲ್ಟಾ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಚೈನ್ ಈ ಕಡೆಯಿಂದ ಹಾಕ್ಕೊಂಡು ಹೋಗ್ತೀನಿ, ವರ್ಕ್ ಆ ಕಡೆಯಿಂದ ಮಾಡ್ಕೊತೀನಿ. ಇದು ಮೂರು ಸ್ಟೆಪ್ಪಲ್ಲಿ ಮುಗಿಯಂಥ ವರ್ಕು ಇದು. ಅದಕ್ಕೆ ಚೈನ್ ಏನು ಮಾಡ್ತೀನಿ, ಉಲ್ಟಾ ಹಾಕ್ಕೊಂಡು ಹೋಗ್ತೀನಿ, ವರ್ಕು ಸೀದಾ ಮಾಡ್ಕೊಂಡು ಬರೋಕ್ಕೆ ಸರಿ ಹೋಗುತ್ತೆ ಅಂತ. ಮತ್ತು ದಾರ ಕಟ್ ಮಾಡೋದು ಬೇಡ ಅಂದ್ಬಿಟ್ಟು ಹಿಂಗೇ ನೋಡಿ ಉಲ್ಟಾ ಹಾಕ್ಕೊಂಡು ಹೋಗ್ತೀನಿ ಚೈನ್. ಇಲ್ಲಿ ನೋಡಿ, ಏಳು ಎಳೆ ದಾರ ಸುತ್ಕೊಂಡಿದ್ದೀನಿ. ದಾರ ಅಷ್ಟೊಂದು ನನಗೆ ತಿಕ್ಕ ಕಾಣಿಸ್ಲಿಲ್ಲ ಇದು ಆರೆಳೆಯಲ್ಲಿ, ಅದಕ್ಕೆ ಇನ್ನೊಂದು ಎಳೆ ಹಾಕ್ಕೊಂಡು ಏಳು ಎಳೆ ದಾರ ತೊಗೊಂಡಿದ್ದೀನಿ. ಕ್ರೋಶ ನಂಬರು ಎಂಟನೇ ನಂಬರ್ ಕ್ರೋಶ ತೊಗೊಂಡಿದ್ದೀನಿ ನಾನು. ನಾನು ಯಾವಾಗಲೂ ಎಂಟು ಹತ್ತರಲ್ಲೇ ಹಾಕೋದು. ನೋಡಿ, ಸಿಂಗಲ್ ಲಾಕ್ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಪಕ್ಕದಲ್ಲೇ ಸಿಂಗಲ್ ಲಾಕ್ ಮಾಡ್ಕೋತೀನಿ. ನೋಡಿ, ಸಿಂಗಲ್ ಲಾಕ್ ಇದು. ಮತ್ತು ಇದು ನೋಡಿ ಚೈನ್ ಹಾಕೋತೀನಿ. ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು, ಐದು, ಐದು ಚೈನ್ ಹಾಕ್ಕೊಂಡಿದ್ದೀನಿ. ಈಗ ಸಿಂಗಲ್ ಲಾಕ್ ಮಾಡ್ಕೊಳ್ಳೋಣ ಇದನ್ನು. ಈಗ ನೋಡಿ, ಐದು ಚೈನ್ ಹಾಕ್ಕೊಂಡಿದ್ದೀನಲ್ಲ, ಇದು ಎಲ್ಲಿಗೆ ಬರುತ್ತೆ ನೋಡಿ, ಎಲ್ಲಿಗೆ ರೀಚ್ ಆಗುತ್ತೆ ನೋಡಿ. ಹಿಂಗೆ ನೋಡ್ಕೋಬೇಕು. ಹಿಂಗೆ ನೋಡಿಕೊಂಡು ಅದು ಅಲ್ಲಿಗೆ ರೀಚ್ ಆಗುತ್ತೆ ಅವಕ್ಕೆ ನಾವು ಲಾಕ್ ಮಾಡಬೇಕು. ತುಂಬ ಎಳೆದು ಹಾಕೋಬಾರ್ದು, ಸೀರೆ ಸೊಕ್ಕು ಬರುತ್ತೆ. ಇಲ್ಲಿ ನೋಡಿ, ಈ ಥರ ಕರೆಕ್ಟಾಗಿ ಅದು ಬರಬೇಕು, ಹಂಗೆ ಹಾಕೋಬೇಕು. ಮತ್ತು ಒಂದು, ಎರಡು, ಮೂರು, ನಾಲ್ಕು, ಐದು. ಮತ್ತು ನೋಡಿ ಇದನ್ನೂ ಅಷ್ಟೇ ಹಿಂಗೆ ಹಿಡಿದು ನೋಡಿ, ನೋಡಿ ಎಲ್ಲಿಗೆ ಬರುತ್ತೆ ನೋಡಿ, ಇಲ್ಲಿಗೆ ರೀಚ್ ಆಗುತ್ತೆ. ಹೀಗೆ ಉಲ್ಟಾ ಚೈನ್ ಹಾಕ್ಕೊಂಡು ಹೋಗ್ಬೇಕು ನಾನು ಅಷ್ಟೇ. ಈಗ ಉಲ್ಟಾ ಚೈನ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಐದೈದು ಚೈನ್ದು ಸಿಂಗಲ್ ಕಂಬ ಮಾಡ್ಕೋತಾ ಇದ್ದೀನಿ, ಸಿಂಗಲ್ ಲಾಕು ಈ ಥರ ಹಿಂಗೆ ಫುಲ್ಲು ಸ್ಯಾರಿ ಫುಲ್ ಹಾಕ್ಕೊಂಬರ್ಬೇಕು. ನೋಡಿ ಸ್ನೇಹಿತರೆ, ಹೀಗೆ ಐದೈದು ಚೈನ್ ಹಾಕ್ಕೊಂಡು ಸಿಂಗಲ್ ಲಾಕ್ ಮಾಡ್ಕೊಂಬರೋದು. ಹೀಗೆ ನೋಡಿ, ಇದು ಸಿ ಇದು ಉಲ್ಟಾ, ಇದು ಸೀದಾ ಇದೆ. ಕಂಚಿ ಸೀರೆ ಇದು, ಹಾಗಾಗಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಈ ಈ ಡಿಸೈನ್ ಆರಿಸ್ಕೊಂಡಿದ್ದೀನಿ ನಾನು. ಫುಲ್ ಹಾಕಿ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಫುಲ್ ಹಾಕಾಯಿತು. ಈಗ ಸೀದಾ ಹಾಕ್ಕೊಂಬತ್ತೀನಿ. ಮೊದಲು ಉಲ್ಟಾ ಹಾಕ್ಕೊಂಬಂದಲ್ಲ, ಈಗ ಸೀದಾ ಹಾಕ್ಕೊಂಬತ್ತೀನಿ. ಫುಲ್ಲು ಸ್ಯಾರಿ ಫುಲ್ ಹಾಕಾಗಿದೆ. ಇಲ್ಲಿ ನೋಡಿ, ಎಲ್ಲ ಕಡೆ ಹಾಕಿದ್ದೀನಿ. ಈಗ ನೋಡಿ, ಇದೇ ಥರ ಈಗ ಇಲ್ಲಿ ಒಂದು, ಎರಡು, ಮೂರು, ಮೂರು ಚೈನ್ ಹಾಕ್ಕೊಂಡು ಎರಡು ಸಲ ಸೂಜಿ ಮೇಲೆ ದಾರ ತೊಗೊಂಡು ನೋಡಿ, ಇಲ್ಲಿ ಐದು ಮನೆ ಚೈನ್ ಇದೆಯಲ್ಲ, ಐದು ಚೈನ್ ಹಾಕಿರೋ ಮನೆ, ಇದನ್ನು ಸ್ಕಿಪ್ ಮಾಡಿ ಈ ಮತ್ತೆ ನೆಕ್ಸ್ಟು ಎರಡನೇ ಐದು ಚೈನ್ ಹಾಕಿದ್ದೀನಲ್ಲ ಆ ಮನೆಗೆ ಬಂದು ಇಲ್ಲಿ ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು ತ್ರಿಬಲ್ ಕಂಬ ಮಾಡ್ಕೋತಾ ಇದ್ದೀನಿ. ಮತ್ತು ಎರಡು ಸಲ ಸೂಜಿ ಮೇಲೆ ದಾರ ತೊಗೋಬೇಕು. ಮತ್ತು ಅದೇ ಐದು ಐದು ಚೈನ್ ಮನೆಯೊಳಗೆ ಹೋಗಿ ದಾರನ ತಂದು ಎರಡರಲ್ಲೊಂದು, ನೋಡಿ ಎರಡರಲ್ಲೊಂದು, ಎರಡರಲ್ಲೊಂದು ಇದೇ ಥರ ತ್ರಿಬಲ್ ಕಂಬ ಹಾಕ್ಕೋತೀನಿ. ನೋಡಿ ಈ ಥರ ಹೀಗೆ ಎರಡರಲ್ಲೊಂದು, ಎರಡರಲ್ಲೊಂದು ಇದೇ ಥರ ಎರಡು ಸಲ ಸುತ್ಕೋಬೇಕು. ಸೂಜಿ ಮೇಲೆ ದಾರ ತೊಗೋಬೇಕು, ಒಳಗಡೆ ಹೋಗಿ ನೋಡಿ ದಾರ ತಂದು ಹೀಗೆ ಎರಡರಲ್ಲೊಂದು, ಎರಡರಲ್ಲೊಂದು, ಮತ್ತು ಎರಡು ಸಲ ಸೂಜಿ ಮೇಲೆ ದಾರ ತೊಗೊಂಡು ಹೀಗೆ ಎರಡರಲ್ಲೊಂದು, ಎರಡರಲ್ಲೊಂದು ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ಇದೇ ಕಡೆಗೆ ಸರಿಸ್ಕೊಂಡು ಐದು ಚೈನ್ ಹಾಕೋತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಚೈನ್ ಹಾಕೋತೀನಿ. ಈಗ ನೋಡಿ, ಈಗ ಆರು ಚೈನ್ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಆರು ಚೈನ್ ಹಾಕ್ಕೊಂಡು ಸೂಜಿ ಮೇಲೆ ಎರಡು ಸಲ ದಾರನ ತೊಗೊಂಡು ನೋಡಿ ಅದೇ ಗ್ಯಾಪಲ್ಲಿ ಹೋಗಿ ಮತ್ತೆ ದಾರನ ತಂದು ಎರಡರಲ್ಲೊಂದು, ಮತ್ತು ಎರಡರಲ್ಲೊಂದು ಇದೇ ಥರ ಹಾಕೋಬೇಕು. ನೋಡಿ ನೋಡಿ ಹೀಗೆ ಎರಡರಲ್ಲೊಂದು, ಎರಡರಲ್ಲೊಂದು, ಎರಡರಲ್ಲೊಂದು ಮಾಡಾಯ್ತಲ್ವಾ. ಈಗ ಮತ್ತೆ ಎರಡು ಸಲ ಸುತ್ತಕೊಂಡು ನೋಡಿ ಇದೇ ಥರ ಎರಡರಲ್ಲೊಂದು ಎರಡರಲ್ಲೊಂದು ಈ ಥರ ಸುತ್ತಕೊಂಡು ನೋಡಿ ತ್ರಿಬಲ್ ಕಂಬ ಮೂರಾಯಿತು. ಇದು ನಾಲ್ಕನೇದು, ಈ ಥರ ನಾಲ್ಕಾಯಿತು. ಇನ್ನೊಂದು ಹಾಕೋತೀನಿ ನೋಡಿ, ಈ ಥರ ಇನ್ನೊಂದು ಕಂಬ ಹಾಕ್ಕೋಬೇಕು. ಇನ್ನೊಂದು ಕಂಬ ಹಾಕ್ಕೊಳ್ಳೋಣ ನೋಡಿ, ಈ ಥರ ಎರಡರಲ್ಲೊಂದು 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 ಈ ಥರ ಹಂಗೆ ಹಾಕ್ಕೊಂಡ್ರೆ ನೋಡಿ, ಇದೇ ಮನೆಯೊಳಗೆ ಐದೈದು ಹತ್ತು ಕಂಬಗಳು ಹಾಕ್ಕೊಂಡಿದ್ದೀನಿ, ತ್ರಿಬಲ್ ಕಂಬ. ಮಧ್ಯದಲ್ಲಿ ಆರು ಚೈನ್ ಹಾಕ್ಕೊಂಡು ಈ ಥರ ಬಿಟ್ಕೊಂಡಿದ್ದೀನಿ. ಇದು ಮತ್ತೆ ನೆಕ್ಸ್ಟು ಇನ್ನೊಂದು ಸ್ಟೆಪ್ ಬರುತ್ತೆ ಇದಕ್ಕೆ, ಡಬಲ್ ಕಲರ್ ಇನ್ನೊಂದು ಕಲರ್ ಹಾಕ್ತೀನಿ, ಸೀರೆ ಕಲರು, ಇದು ಸೆರಗು ಕಲರ್ ಹಾಕ್ತೀನಿ, ಪಲ್ಲು ಕಲರ್ ಇದ್ರದ್ದು. ಈ ಕಲರ್ ಗ್ರೀನ್ ಕಲರ್ ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಎದ್ದು ಕಾಣಿಸುತ್ತೆ. ಅದಕ್ಕೆ ನಾನು ಇದು ಈ ಥರ ಹಿಂಗೆ ಮಾಡ್ಕೊಂಡಿದ್ದೀನಿ. ಈಗ ಇಷ್ಟ ಆಯ್ತಲ್ವಾ? ಈಗ ನೋಡಿ ಒಂದು ಚೈನ್ ಹಾಕ್ಕೋತೀನಿ ಇಲ್ಲಿ. ಒಂದು ಚೈನ್ ಹಾಕ್ಕೊಂಡು ನೋಡಿ ಎರಡು ಸಲ ಸೂಜಿ ಮೇಲೆ ದಾರ ತೊಗೊಂಡಿಲ್ಲ ನೋಡಿ, ಒಂದು ಮನೆ ಸ್ಕಿಪ್ ಮಾಡ್ತೀನಿ ಇಲ್ಲಿ. ಐದು ಚೈನಿಂದ ಎರಡನೇ ಮನೆಗೆ ಹೋಗಿ ದಾರ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಮತ್ತು ಎರಡರಲ್ಲೊಂದು ಎರಡರಲ್ಲೊಂದು ಎರಡು ಸಲ ಸೂಜಿ ಮೇಲೆ ದಾರ ತೊಗೊಂಡು ಒಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಈ ಥರ ಸೂಜಿ ಮೇಲೆ ಎರಡು ಸಲ ದಾರ ಸುತ್ಕೋಬೇಕು. ಒಳಗಡೆ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕಂಬ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸಿಂಗಲ್ ಕಂಬಕ್ಕಿಂತ ಡಬಲ್ ಕಂಬಕ್ಕಿಂತ ತ್ರಿಬಲ್ ಕಂಬ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ತ್ರಿಬಲ್ ಕಂಬ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ ಐದಾಯಿತು. ಈಗ ಆರು ಚೈನ್ ಹಾಕ್ಕೊಳ್ಳೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು. ಮತ್ತು ಎರಡು ಸಲ ಸೂಜಿ ಮೇಲೆ ದಾರ ತೊಗೊಳ್ಳೋಣ. ದಾರ ತೊಗೊಂಡು ನೋಡಿ ಅದೇ ಐದು ಮನೆ ಓಲೊಳಗೆ ಹೋಗಿ ಈ ಥರ ಈ ಥರ ಎರಡರಲ್ಲೊಂದು ಈ ಥರ ಎರಡರಲ್ಲೊಂದು ಇದೇ ಥರ ಹಾಕ್ಕೊಂಡು ಈಗ ಮತ್ತೆ ಸೂಜಿ ಮೇಲೆ ಎರಡು ಸಲ ದಾರನ ಸುತ್ತಕೊಂಡು ಅದೇ ಹೋಲಲ್ಲಿ ಹೋಗಿ ದಾರನ ತಂದು ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ಹಾಕ್ಕೋಬೇಕು. ಈ ಐದು ಚೆ ಐದು ಚೈನಿನ ಮನೆ ಒಳಗೆ ಹತ್ತು ಕಂಬ ಹಾಕೋಬೇಕು. ತ್ರಿಬಲ್ ಕಂಬವ ಐದು ಕಂಬ ಹಾಕಬೇಕು, ಆರು ಚೈನ್ ಹಾಕೋಬೇಕು. ಆಮೇಲೆ ಇನ್ನು ಐದು ಕಂಬಗಳನ್ನ ಮಾಡ್ಕೋಬೇಕು. ಈ ಥರ ಎರಡರಲ್ಲೊಂದು, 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 ಇನ್ನೊಂದು ಹಾಕಬೇಕು. ಅದರೊಳಗೇ ಐದು ಚೈನಿನ ಮನೆ ಒಳಗೇ ಹೋಗಿ ದಾರ ತಂದು ಎರಡರಲ್ಲೊಂದು, ಎರಡರಲ್ಲೊಂದು. ಈಗ ನೋಡಿ, ಈಗ ಸೂಜಿ ಮೇಲೆ ದಾರ ಡಬಲ್ ಸ ಎರಡು ಸಲ ಸುತ್ತಕೊಂಡು ಇದನ್ನು ಸ್ಕಿಪ್ ಮಾಡಿ ಐದು ಚೈನೊಂದೊಂದು ಮನೆ ಸ್ಕಿಪ್ ಮಾಡಿ ಮತ್ತೆ ಎರಡನೇ ಮನೆಗೆ ಹೋಗಿ ಮತ್ತೆ ಇದೇ ಥರ ಕಂಬ ತಗೋಬೇಕು. ನೋಡಿ ಈ ಥರ ಬರುತ್ತೆ ಈ ಥರ. ನೆಕ್ಸ್ಟು ಎರಡನೇ ಸ್ಟೆಪ್ ತೋರಿಸ್ಕೊಡ್ತೀನಿ. ಈ ಥರ ಹಾಕ್ಕೊಂಡು ಫುಲ್ ಹಾಕಿ ತೋರಿಸ್ತೀನಿ ಸ್ನೇಹಿತರೆ. ಫುಲ್ ಹಾಕ್ಕೊಂಡು ಬಂದಾಗಿದೆ. ಲಾಸ್ಟ್ ಎಂಡು ಇದು. ಇನ್ನೊಂದು ಬೀಡು ವರ್ ಮನೆಗೆ ವರ್ಕ್ ಮಾಡ್ಕೋಬೇಕು, ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಗ್ರೀನ್ ಕಲರ್ ದಾರ ತೊಗೋತೀನಿ. ಈಗ ಇದೊಂದು ಹಾಕ್ಬಿಟ್ರೆ ಆಗೋಯ್ತು. ಫುಲ್ಲು ಸ್ಯಾರಿ ಫುಲ್ ಹಾಕಾಯಿತು. ಏಳು ಎಳೆ ದಾರ ತೊಗೊಂಡಿದ್ದೀನಿ. ಒಳ್ಳೆ ಚೆನ್ನಾಗಿ ತಿಕ್ಕಾಗಿ ಬಂದಿದೆ. ದಾರ ಚೆನ್ನಾಗಿ ತಿಕ್ಕಾಗಿದ್ದರೆ ತುಂಬ ಚೆನ್ನಾಗಿ ಬರ್ತದೆ ವರ್ಕು. ನೋಡಿ ಇದೇ ಥರ ತ್ರಿಬಲ್ ಕಂಬ ಹಾಕ್ಕೊಂಡು ಹೋಗೋದು. ಅದೇ ಒಂದು ಮನೆ ಮಧ್ಯದಲ್ಲೇ ಐದು ಐದು ಚೈನೊಂದು ಒಂದು ಮನೆ ಸ್ಕಿಪ್ ಮಾಡೋದು, ಎರಡನೇ ಮನೆಗೆ ಹತ್ತತ್ತು ಕಂಬ ತುಂಬ್ಕೊಳ್ಳೋದು. ನೋಡಿ ಈ ಥರ ತ್ರಿಬಲ್ ಕಂಬ. ನೋಡಿ ಗೊತ್ತಾಗ್ತಾ ಇದೆಯಾ? ನೋಡಿ ಎರಡು ಸಲ ಸೂಜಿ ದಾರ ದಾರ ತೊಗೊಂಡು ಒಳಗಡೆ ಹೋಗಿ ದಾರ ಅಂತಂದು ಎರಡರಲ್ಲೊಂದು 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 ಮಾಡ್ಕೊಳ್ಳೋದು ಹಿಂಗೆ. ನೋಡಿ ಎರಡರಲ್ಲೊಂದು ಎರಡರಲ್ಲೊಂದು ನಾಲ್ಕು ಕಂಬ ಆಯಿತು. ಇನ್ನೊಂದು ಹಾಕ್ಬಿಟ್ಟು ಚೈನ್ ಹಾಕೊಳ್ಳೋಣ ಆರು ಐದೈದು ಕಂಬ ಆದಮೇಲೆ ಆರು ಚೈನ್ ಹಾಕ್ಕೋಬೇಕು. ನೋಡಿ ಈಗ ಐದು ಕಂಬ ಆಯಿತು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಆರಾದಮೇಲೆ ನೋಡಿ ಸೂಜಿ ಮೇಲೆ ಎರಡು ಸಲ ದಾರ ತೊಗೊಂಡು ಇದರೊಳಗಡೆನೆ ಹೋಗಿ ದಾರ ತಂದು ಇದನ್ನು ಎಳೆದು ಹಿಡ್ಕೋಬೇಕು, ಇಲ್ಲಾಂದರೆ ಅದರ ಮೇಲೆ ಬಂದುಬಿಡುತ್ತೆ, ವರ್ಕ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಇದನ್ನೇ ಎರಡು ಇದು ಇವೆರಡು ಬೆರಳಲ್ಲಿ ಬ್ಯಾಲೆನ್ಸ್ ಮಾಡಬೇಕು ಎಡಗೈನಲ್ಲಿ. ನೋಡಿ ಈ ಥರ ಇದೊಂದು ಕಂಬ ಹಾಕೋವರೆಗೆ ಆಮೇಲೆ ಸರಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ನೋಡಿ ಈ ಥರ ನೋಡಿ ಆ ಥರ ಒಂದು ಹಾಕೊಂಡಲ್ಲ ಚೈನ್ ಹಿಡ್ಕೊಂಡು ಇನ್ನು ನೆಕ್ಸ್ಟ್ ಹಾಕೋವೆಲ್ಲ ತುಂಬ ಈಸಿಯಾಗಿ ಬರ್ತವೆ. ಅದೊಂದು ಮಾತ್ರ ಚೈನ್ ಹಾಕಿದ್ಮೇಲೆ ಚೈನು ಕ್ರೋಶಕ್ಕೆ ಸುತ್ತಕೊಳ್ಳುತ್ತದು. ಆವಾಗ ಏನಾಗುತ್ತೆ, ಹಾಕೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆವಾಗ ಅದನ್ನು ಎಳೆದು ಇಟ್ಕೊಂಡು ಹಾಕಿದ್ರೆ ತುಂಬ ಈಸಿಯಾಗಿ ಹಾಕ್ಬೋದು. ನೋಡಿ ಈ ಥರ ಈಗ ಮೂರು ಕಂಬ ಹಾಕ್ಕೊಂಡಿದ್ದೀನಿ ನೋಡಿ, ನಾಲ್ಕಾಯಿತು. ಇನ್ನೊಂದು ಹಾಕಿದ್ರೆ ಮುಗೀತು. ನೋಡಿ ಈ ಥರ ಎರಡರಲ್ಲೊಂದು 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 ನೋಡಿ ಆಯ್ತು. ಈಗೆಲ್ಲ ಹಾಕಿ ಇದನ್ನು ಇಲ್ಲಿಗೆ ತಂದು ಎಂಡ್ ಮಾಡೋಣ. ನೋಡಿ ಲಾಸ್ಟಲ್ಲಿ ಬಟ್ಟೆ ಇರುತ್ತಲ್ಲ, ಆ ಬಟ್ಟೆಗೆ ಚುಚ್ಚಿ ಸಿಂಗಲ್ ಲಾಕ್ ಮಾಡ್ತೀನಿ. ಈ ಥರ ಸಿಂಗಲ್ ಲಾಕ್ ಮಾಡಿ ಮತ್ತು ಇನ್ನೊಂದು ಸಿಂಗಲ್ ಲಾಕ್ ಮಾಡ್ತೀನಿ. ಇನ್ನೊಂದು ಸಿಂಗಲ್ ಲಾಕ್ ಮಾಡಿ ಈ ಥರ ಒಂದೆರಡು ಚೈನ್ ಹಾಕಿ ಕಟ್ ಮಾಡೋಣ ದಾರನ. ಈ ಥರ ನೋಡಿ, ಈ ಥರ ಹಿಂಗೆ ಹಿಡ್ಕೊಂಡು ನೋಡಿ ಹಿಂಗೆ ಕಟ್ ಮಾಡಿದ್ರೆ ಇದನ್ನು ನಮ್ಮ ಕಡೆ ಎಳ್ಕೊಂಡ್ರೆ ಲಾಕ್ ಆಯ್ತಿದು. ನೋಡಿ ದಾರ ಎಳೆದ್ರೂ ಬರಲ್ಲ ಇನ್ನು. ಇದನ್ನು ಏನು ಮಾಡಬೇಕು, ಒಂದು ನಾಟ್ ಹಾಕ್ಕೊಂಡ್ರೆ ಮುಗೀತು. ನಾಟ್ ಹಾಕ್ಬಿಟ್ಟು ಅದನ್ನೇನು ಮಾಡಬೇಕು ಅಂದರೆ ಗಮ್ ಹಾಕಿ ಸ್ವಲ್ಪ ಅಂಟಿಸ್ಬಿಟ್ರೆ ಅದು ಬಿಚ್ಕೊಳ್ಳೋದು ಬರಲ್ಲ. ಇದು ನೋಡಿ ಇದೆ ಇಲ್ಲ, ಇದನ್ನು ಹಿಂಗೆ ನಾಟ್ ಹಾಕ್ಬಿಡೋದು. ಹಿಂಗೊಂದು ನಾಟ್ ಹಾಕಿ ಈ ಥರ ಹಿಂಗೆ ನೋಡಿ, ಹಿಂಗೆ ಹಿಂದ್ಗಡೆ ಇರುತ್ತಲ್ಲ ಅದನ್ನು ಗಮ್ಮ ಅಂಟಿಸ್ಕೊಂಡ್ರೆ ಬರಲ್ಲ ಅದು. ಇದು ಅಷ್ಟೇ ನೋಡಿ, ಎಷ್ಟು ನೀಟಾಗಿ ಬಂತು ನೋಡಿ. ಈಗ ಸೀದನೆ ಇನ್ನೊಂದು ಕಲರ್ ಗ್ರೀನ್ ಕಲರ್ ಹಾಕ್ಕೊಂಬರ್ತೀನಿ ನೋಡಿ ಸ್ನೇಹಿತರೆ. ಈಗ ಇಲ್ಲಿಂದನೇ ಇಲ್ಲಿ ಲಾಕ್ ಮಾಡಿದ್ದೀನಲ್ಲ, ಈ ಲಾಕ್ ಒಳಗಡೆ ಸೂಜಿ ಹಾಕಿ ದಾರ ಎಳ್ಕೊಂಡು ಇಲ್ಲಿ ಲಾಕ್ ಮಾಡ್ಕೋತೀನಿ. ದಾರ ಗಂಟು ಹಾಕಿ ಏಳು ಎಳೆ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಲಾಕ್ ಮಾಡಬೇಕು. ಮತ್ತು ಇನ್ನೊಂದು ಅಲ್ಲೇ ಪಕ್ಕದಲ್ಲೇ ಇನ್ನೊಂದು ಲಾಕ್ ಮಾಡ್ಕೋತೀನಿ. ಇನ್ನೊಂದು ಲಾಕ್ ಆದಮೇಲೆ ನೋಡಿ ಇಲ್ಲಿಗೆ ಇನ್ನೊಂದು ಲಾಕ್ ಮಾಡ್ತೀನಿ. ಇದರೊಳಗಡೆ ಇಲ್ಲಿ ಐದು ಚೈನ್ ಇದೆಯಲ್ಲ, ಐದು ಚೈನ್ ಒಳಗಡೆ ಒಂದು ಲಾಕ್ ಮಾಡೋಣ. ಲಾಕ್ ಆದಮೇಲೆ ನೋಡಿ ಇಲ್ಲಿ ಫಸ್ಟ್ ಕಂಬ ಬಿಟ್ಟು ಎರಡನೇ ಕಂಬದ ಮೇಲೆ ಇನ್ನೊಂದು ಸಿಂಗಲ್ ಲಾಕ್ ಮಾಡ್ಕೋತೀನಿ. ಈ ಥರ ಸಿಂಗಲ್ ಲಾಕ್ ಮಾಡಿಕೊಂಡು ಇಲ್ಲಿಂದ ಮತ್ತೆ ಇಲ್ಲೊಂದು ಒಂದು ಕಂಬ ಬಿಟ್ಟು ಇನ್ನೊಂದು ಕಂಬಕ್ಕೆ ಸಿಂಗಲ್ ಲಾಕ್ ಮಾಡ್ಕೋತೀನಿ. ಇಲ್ಲಿ ಎರಡು ಆಯ್ತಲ್ವಾ, ಎರಡು ಸಿಂಗಲ್ ಲಾಕು. ಇದರೊಳಗೆ ಈ ಚೈನ್ ಒಳಗೊಂದು ಮೂರು ಸಿಂಗಲ್ ಲಾಕ್ ಆಯಿತು. ಈಗ ಏನು ಮಾಡ್ತೀನಿ, ಇಲ್ಲಿಂದ ಮತ್ತೆ ಇಲ್ಲೊಂದು ಐದು ಚೈನ್ ಒಳಗೆ ಒಂದು ಸಿಂಗಲ್ ಲಾಕು. ಇಲ್ಲಿ ಸಿಂಗಲ್ ಲಾಕ್ ಆದಮೇಲೆ ಏನು ಮಾಡಬೇಕು, ಎರಡು ಸಲ ಸೂಜಿ ಮೇಲೆ ದಾರ ತೊಗೋಬೇಕು. ಹಿಂಗೆ ನೋಡಿ, ಎಲ್ಲಿ ಒಳಗಡೆ ಹೋಗಬೇಕು, ಸಾರಿ ಕಂಬ ಹಾಕೋಬೇಕು. ಒಂದು ಎರಡು ಮೂರು, ಮೂರು ಕಂಬ ಹಾಕಿ ಸೂಜಿ ಮೇಲೆ ದಾರ ತೊಗೊಂಡು ಎರಡು ಸಲ ನೋಡಿ ಈ ಥರ ಹಿಂಗಿಲ್ಲಿ ಎರಡರಲ್ಲೊಂದು ಎರಡರಲ್ಲೊಂದು ಮಾಡ್ಕೋಬೇಕು. ದಾರ ಬಿಚ್ಚೋಗ್ತಾ ಇದೆ ನೋಡಿ. ಇದೇ ಥರ ಎರಡು ಸಲ ದಾರ ತೊಗೋಬೇಕು. ಈ ಥರ ಹಿಂಗೆ ಎರಡರಲ್ಲೊಂದು ಎರಡರಲ್ಲೊಂದು ಕಂಬ ಹಾಕೋಬೇಕು. ಒಳಗಡೆ ಹೋಗಿ ದಾರ ಅಂತಂದು ನೋಡಿ ಈ ಥರ ಹಿಂಗೆ ಮೂರು ಮೂರು ಹಿಂಗೆ ಹಾಕೋಬೇಕು. ಹಿಂಗೆ ನೋಡಿ, ಇದು ಮೂರು ಚೈನಿಂದ ಒಂದು ಕಂಬ, ಇದು ಮೂರು ತ್ರಿಬಲ್ ಕಂಬ, ಅದು ಕಂಬ ಸೇರಿಕೊಳ್ಳುತ್ತೆ. ಈಗ ನೋಡಿ, ಈಗ ಇನ್ನೊಂದು ಕಂಬ ಹಾಕ್ತೀನಿ. ಈ ಥರ ಕಂಬ ಹಾಕ್ಬಿಟ್ಟು ಮತ್ತೆ ಮೂರು ಚೈನ್ ಹಾಕೋತೀನಿ. ಒಂದು ಎರಡು ಮೂರು. ಅದನ್ನೇನು ಮಾಡಬೇಕು, ಇಲ್ಲಿ ಸಿಂಗಲ್ ಲಾಕ್ ಮಾಡಬೇಕು. ಪಕ್ಕದಲ್ಲೇ ಸಿಂಗಲ್ ಲಾಕ್ ಮಾಡಿ ಈ ಥರ ಮತ್ತೆ ಮೂರು ಚೈನ್ ಹಾಕೋಬೇಕು. ಇದು ನೋಡಿ, ಇದು ಇದು ಎಲೆ ಥರ ಬರುತ್ತೆ ನೋಡಿ, ಇದು ದಳ, ಹೂವಿನ ದಳ ಬರುತ್ತಲ್ಲ ಆ ಥರ ಬರುತ್ತೆ. ಮತ್ತೆ ಮೂರು ಚೈನ್ ಹಾಕೋತೀನಿ. ಮತ್ತೆ ಮೂರು ಸಲ ಸೂಜಿ ಮೇಲೆ ದಾರ, ಎರಡು ಸಲ ಸೂಜಿ ಮೇಲೆ ದಾರ ಸುತ್ತಕೊಂಡು ಮೂರು ಚೈನ್ ಹಾಕ್ಕೊಂಡು ಎರಡು ಸಲ ಸೂಜಿ ಮೇಲೆ ದಾರ ತೊಗೊಂಡು ಒಳಗಡೆ ಹೋಗಿ ನೋಡಿ ಎರಡರಲ್ಲೊಂದು ಎರಡರಲ್ಲೊಂದು ಈ ಥರ. ಮತ್ತೆ ಇನ್ನೆರಡು ಸಲ ಸೂಜಿ ಮೇಲೆ ದಾರ ತೊಗೊಂಡು ಮತ್ತೆ ಇಲ್ಲೇ ಹೋಗಿ ಮತ್ತು ಇಲ್ಲೇ ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ಕಂಬ ಮಾಡ್ಕೋಬೇಕು, ತ್ರಿಬಲ್ ಕಂಬ. ನೋಡಿ ಸ್ನೇಹಿತರೆ, ಈ ಥರ ಎರಡು ದಳ ಹಾಕಿದ್ದೀನಿ. ಈಗ ಇನ್ನೊಂದು ದಳ ಹಾಕೋಬೇಕು. ಇಲ್ಲಿ ಸೂಜಿ ಮೇ ಇದು ಏನು ಮಾಡಬೇಕು, ಈ ಕಡೆ ಜರುಗಿಸ್ಕೋಬೇಕು ನಾವು. ಈಗ ನೋಡಿ ಮೂರು ಚೈನ್ ಹಾಕಿ ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಮತ್ತೆ ಈಗ ಮೂರು ಚೈನ್ ಹಾಕ್ಕೊಂಡು ನಾನು ಒಂದು ಎರಡು ಮೂರು ಸೂಜಿ ಮೇಲೆ ಎರಡು ಸಲ ದಾರ ತೊಗೊಂಡು ನೋಡಿ ಇದನ್ನು ಈ ಕಡೆ ಜರುಗಿಸ್ಕೊಂಡು ಜರುಗಿಸ್ಕೊಂಡು ಜಾಗ ಮಾಡ್ಕೋಬೇಕು ನಾನೀಗ. ಇಲ್ಲಿ ನಾಲ್ಕು ಕಂಬ ಹಾಕಬೇಕಲ್ಲ, ಹಾಗಾಗಿ ಜರುಗಿಸ್ಕೊಂಡು ನೋಡಿ ಈ ಥರ ಸೂಜಿ ಮೇಲೆ ಎರಡು ಸಲ ದಾರ ತೊಗೋಬೇಕು, ಒಳಗಡೆ ಹೋಗಬೇಕು, ದಾರ ಅಂತಂದು ಎರಡರಲ್ಲೊಂದು ಎರಡರಲ್ಲೊಂದು ಈ ಥರ ಮಾಡ್ಕೋಬೇಕು. ಈ ಥರ ನೋಡಿ, ಈ ಥರ ಹಿಂಗೆ ಮಾಡಿದಾಗ ದಳದ ಥರ ಬರುತ್ತೆ, ಹೂವಿಂದು ದಳ ಇರುತ್ತಲ್ಲ ಆ ಥರ ಬರುತ್ತೆ ನೋಡಿ. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ ಸ್ನೇಹಿತರೆ. ಇದು ಹಾಕಿದ್ಮೇಲೆ ಲಾಸ್ಟಲ್ಲೂ ಮೂರು ಕಂಬ ಹಾಕ್ಕೊಂಡು ಸಿಂಗಲ್ ಲಾಕ್ ಮಾಡಬೇಕಿಲ್ಲಿ ಪಕ್ಕದಲ್ಲೇ ಸಿಂಗಲ್ ಲಾಕ್ ಮಾಡ್ಕೋಬೇಕು. ಈ ಥರ ಸಿಂಗಲ್ ಲಾಕ್ ಮಾಡಿದಾಗ ಅದು ಕಂಬದ ಥರನೇ ಆಗುತ್ತೆ. ಈ ಥರ ಮಾಡಿಕೊಂಡು ಈಗ ನೋಡಿ, ಇದಾದಮೇಲೆ ಇಲ್ಲಿ ಫಸ್ಟ್ ಬಿಟ್ಟು ಎರಡನೇದ್ರ ಮೇಲೆ ಒಂದು ಸಿಂಗಲ್ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡ್ಬೇಕಾದ್ರೆ ಮತ್ತೆ ಇನ್ನೊಂದು ಇಲ್ಲಿ ಒಂದು ಕಂಬ ಬಿಟ್ಟು ಎರಡನೇದ್ರ ಕಂಬಕ್ಕೆ ಲಾಕ್ ಮಾಡ್ಕೋತೀನಿ. ಚೆನ್ನಾಗಿ ನೋಡ್ಕೊಳ್ಳಿ. ನೋಡಿ ಇದಾಯ್ತಲ್ವಾ. ಇದಾದಮೇಲೆ ಮತ್ತೆ ಇಲ್ಲಿ ನೋಡಿ ಇದನ್ನೂ ಬಿಡ್ತೀನಿ ಇದನ್ನೂ ಬಿಡ್ತೀನಿ, ಇಲ್ಲಿ ಎರಡನೇ ಕಂಬದ ಮೇಲೆ ಇಲ್ಲಿ ಲಾಕ್ ಮಾಡ್ಕೋತೀನಿ. ಇಲ್ಲಿ ಒಂದು ಚೈನ್ ಹಾಕ್ಕೊಂಡು ಇಲ್ಲಿ ನೋಡಿ ಈ ಥರ ಒಂದು ಚೈನ್ ಹಾಕ್ಕೊಂಡು ಇಲ್ಲಾದಮೇಲೆ ಇದು ಬಿಟ್ಟು ಈ ಕಂಬ ಇಲ್ಲಿ ಎರಡನೇ ಕಂಬದ ಮೇಲೆ ಹಾಕೋತಾ ಇದ್ದೀನಿ ಲಾಕ್. ಈ ಥರ ಹಿಂಗೆ ಲಾಕ್ ಮಾಡಿಕೊಂಡು ನೋಡಿ ಮತ್ತೆ ಇಲ್ಲೊಂದು ಬಿಡಬೇಕು, ಇಲ್ಲೊಂದು ಬಿಡಬೇಕು. ಇಲ್ಲಿ ಹ್ಞೂ ಇದೊಂದು ಇಲ್ಲಿ ಎರಡನೇದಕ್ಕೆ ಹಾಕ್ಕೊಂಡಿದ್ದೀನಿ, ಇದೊಂದು ಬಿಟ್ಟು ಇಲ್ಲಿಗೆ ಹಾಕೋತೀನಿ. ಇಲ್ಲಿ ಸಿಂಗಲ್ ಲಾಕ್ ಮಾಡ್ಕೊಂಡು ಈ ಕಂಬದ ತಲೆ ಮೇಲೆ ಚೈನ್ ಇರುತ್ತೆ, ಆ ಚೈನ್ಗೆ ಸಿಂಗಲ್ ಲಾಕ್ ಮಾಡಿಕೊಂಡು ನೋಡಿ ಈ ಕಂಬದೊಳಗೊಂದು ಸಿಂಗಲ್ ಲಾಕ್ ಮಾಡಿಕೊಂಡು ಆರು ಆರು ಕಂಬ ಇರುತ್ತಲ್ಲ ಆ ಕಂಬದೊಳಗೆ ಸಿಂಗಲ್ ಲಾಕ್ ಮಾಡಿ ಮತ್ತೆ ಮೂರು ಚೈನ್ ಹಾಕಿ ಈಗ ಎರಡು ಮೂರು ನೋಡಿ ಮತ್ತೆ ಸೂಜಿ ಮೇಲೆ ದಾರ ತಗೊಂಡು ಎರಡು ಸಲ ಇದೇ ಥರ ಒಳಗೆ ಹೋಗಬೇಕು. ದಾರ ಅಂತಂದು ನೋಡಿ ಎರಡರಲ್ಲಿ ಮೂರು ಎರಡರಲ್ಲಿ ಮೂರು ಇದೇ ಥರ ಹಾಕಬೇಕು. ನೋಡಿ ಈ ಥರ ಬರುತ್ತೆ ಈಗ. ಈಗ ನೋಡಿ ಈಗ ಈಗ ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಬರ್ತದೆ ಇದು. ಇದನ್ನು ಸ್ವಲ್ಪ ಬೆಂಡ್ ಆಗ್ದಂಗೆ ಹಿಂಗೆ ಹಿಡ್ಕೊಂಡು ಹಿಂಗೆ ಮಾಡಿಕೊಂಡ್ರೆ ನೀಟಾಗಿ ಬರ್ತದೆ. ಹಾಕಾದ್ಮೇಲೆ ಸೀರೆ ನೀಟಾಗಿ ಮಡ್ಸಿ ಮಡಗ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇದೇ ಥರ ಹಾಕಿ ತೋರಿಸ್ತೀನಿ ಸ್ನೇಹಿತರೆ. ಫುಲ್ ಕಂಪ್ಲೀಟ್ ಹಾಕಾಯಿತು. ಇನ್ನೊಂದು ಬೀಡ್ಸಿದೆ, ಇನ್ನೊಂದು ಹಾಕ್ಬಿಡ್ತೀನಿ, ಇನ್ನೊಂದು ವರ್ಕ್ ಮಾಡಬೇಕು. ನೋಡಿ ಫುಲ್ ಹಾಕ್ಕೊಂಡು ಬಂದಿದ್ದೀನಿ ನೋಡಿ. ಈ ಥರ ಒಂದು ಕಂಬ ಬಿಟ್ಟು ಇನ್ನೊಂದು ಕಂಬಕ್ಕೆ ಸಿಂಗಲ್ ಲಾಕ್ ಮಾಡ್ಕೋತಾ ಇದ್ದೀನಿ ನೋಡಿ ಇಲ್ಲಿ. ಇದನ್ನು ಮಾಡಿಕೊಂಡು ಇದು ಐದು ಚೈನಿನ ಮನೆ ಒಳಗಡೆ ಒಂದು ಸಿಂಗಲ್ ಲಾಕು, ಮತ್ತು ಮೂರು ಚೈನು, ಒಂದು ಎರಡು ಮೂರು, ಮತ್ತು ಎರಡು ಸಲ ದಾರ, ಮತ್ತೆ ಅದರೊಳಗೆ ಹೋಗಿ ದಾರ ಅಂತಂದು ಎರಡರಲ್ಲೊಂದು ಎರಡರಲ್ಲೊಂದು ಎರಡರಲ್ಲೊಂದು, ಮತ್ತೆ ಎರಡು ಸಲ ಇದೇ ಥರ ಲಾಸ್ಟ್ ಕಂಪ್ಲೀಟ್. ಇದು ಈ ಥರ ಲಾಸ್ಟ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಈ ಸಲ ಮೂರು ಚೈನು, ಮೂರು ಕಂಬ ಹಾಕಿ ಮೂರು ಚೈನ್ ಹಾಕ್ಕೊಂಡು ಸಿಂಗಲ್ ಲಾಕ್ ಮಾಡಬೇಕಿಲ್ಲಿ ಈ ಥರ. ಇದನ್ನು ಈ ಕಡೆಗೆ ಜರುಗಿಸ್ಕೊಂಡು ಇಲ್ಲಿ ಜಾಗ ಮಾಡ್ಕೋಬೇಕು ನಾವು. ನೋಡಿ, ಹಿಂಗೆ ಜರುಗಿಸಾದ್ಮೇಲೆ ಮತ್ತೆ ಮೂರು ಚೈನ್ ಹಾಕ್ಕೊಂಡು ಮತ್ತೆ ಸೂಜಿ ಮೇಲೆ ದಾರ ತೊಗೊಂಡು ಎರಡು ಸಲ ಮತ್ತೆ ಹೋಗಿ ಮತ್ತೆ ಇನ್ನೊಂದು ಪೆಟಲ್ ಮಾಡ್ಕೊಳ್ಳೋದು. ಈ ಪೆಟಲ್ಗೆ ಈ ಥರ ಮಧ್ಯೆ ಒಂದೊಂದು ಸಿಂಗಲ್ ಲಾಕ್ ಮಾಡ್ಕೋಬೇಕು. ಈ ಸಿಂಗಲ್ ಲಾಕು ತ್ರಿಬಲ್ ಕಂಬ ಇದು ನೋಡಿ, ಡಬಲ್ ಎರಡು ಸಲ ದಾರ ಸುತ್ಕೋಬೇಕು ಸೂಜಿ ಮೇಲೆ. ಡಬಲ್ ಕಂಬಕ್ಕೆ ಒಂದು ಸಲ ಸುತ್ಕೋತೀವಿ, ತ್ರಿಬಲ್ ಕಂಬಕ್ಕೆ ಎರಡು ಸಲ ಸುತ್ಕೋಬೇಕು ನೋಡಿ ಈ ಥರ. ಈಗ ಮೂರಾಯಿತು, ಇದು ಹಾಕಿದ್ರೆ ಮೂರು, ಮತ್ತು ಮೂರು ಚೈನೊಂದೊಂದು ಚೈನ್ ಮಾಡ್ಕೋಬೇಕು, ಮೂರು ಚೈನ್ ಹಾಕೋಬೇಕು. ನೋಡಿ, ಮೂರು ದಳಗಳು ಹಾಕಾಯ್ತಿದ್ದುವೆ. ಈಗ ಇದಾದಮೇಲೆ ಮೂರು ಚೈನ್ ಹಾಕಿ ಸಿಂಗಲ್ ಲಾಕ್ ಮಾಡಿದ್ದೀನಿ. ಈಗ ಒಂದು ಕಂಬ ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಒಂದು ಕಂಬ ಬಿಟ್ಟು ಈ ಕಂಬಕ್ಕೆ ಲಾಕ್ ಮಾಡ್ತಾಯಿದ್ದೀನಿ, ಲಾಸ್ಟ್ ಇದು. ಮತ್ತು ಈಗ ಮತ್ತೆ ಇನ್ನೊಂದು ಕಂಬ ಬಿಟ್ಟು ಇನ್ನೊಂದು ಕಂಬಕ್ಕೆ ಎರಡನೇ ಕಂಬಕ್ಕೆ ಲಾಕ್ ಮಾಡಬೇಕು ನೋಡಿ. ಮತ್ತೆ ಈ ಕಂಬ ಲಾಕ್ ಮಾಡಿ ಮತ್ತೆ ನೋಡಿ ಇದು ಬಿಟ್ಟು ಇಲ್ಲಕ್ಕೆ ಇಲ್ಲಿಗೆ ಲಾಕ್ ಮಾಡ್ಕೋಬೇಕು. ಒಂದು ಬಿಟ್ಟು ಮಧ್ಯದಲ್ಲಿ ಎರಡನೇದಕ್ಕೆ ಲಾಕ್ ಮಾಡಬೇಕು. ಈಗ ಎರಡೂ ಲಾಕ್ ಆಯಿತು ನೋಡಿ. ಇದರ ಮೇಲೆ ಇನ್ನೊಂದು ಲಾಕ್ ಮಾಡ್ಕೋತೀನಿ ಲಾಸ್ಟೆಲ್ಲ ಇನ್ನೊಂದು ಲಾಕ್ ಮಾಡಿ ಇಲ್ಲಿ ಸಿಂಗಲ್ಲು ಲಾಕ್ ಮಾಡಿದ್ದೆ ಅಲ್ವಾ, ಈ ಸಿಂಗಲ್ನ ಮೇಲೆ ಇನ್ನೊಂದು ಲಾಕ್ ಮಾಡ್ಕೊಳ್ಳೋಣ, ಸೆಕ್ಯೂರಾಗಿರುತ್ತೆ ಅಂತ ನೋಡಿ ಈ ಥರ. ಈಗ ಒಂದೆರಡು ಚೈನ್ ಹಾಕಿ ಕಟ್ ಮಾಡೋಣ. ಆಯ್ತು ನೋಡಿ, ಕಂಪ್ಲೀಟ್ ಆಯಿತು. ಈಗ ನೋಡಿ ಹಿಂಗೆ ಕಟ್ ಮಾಡಿಬಿಟ್ಟು ಹಿಂಗೆ ಎಳೆದ್ರೆ ಲಾಕ್ ಆಗುತ್ತೆ. ಇದು ಲಾಕ್ ಆಯಿತು. ಇವಾಗ ಇದಕ್ಕೆ ಒಂದು ಲಾಕ್ ಮಾಡಿಬಿಡೋಣ. ಇನ್ನೊಂದು ಗಂಟು ಹಾಕ್ಬಿಟ್ರೆ ಹಿಂಗೆ ಚೆನ್ನಾಗಿ ಬಿಚ್ಚಲ್ಲ, ಇನ್ನು ಬಿಗಿಯಾಗಿರುತ್ತೆ.
ನೋಡಿ ಈ ಥರ ಹಿಂಗೆ ಗಂಟು ಹಾಕ್ಬಿಟ್ಟು ಒಂದು ಹಿಂಗೆ ಕಟ್ ಮಾಡಿಬಿಟ್ಟು ಇದು ಈ ಕೂಳೆ ಇರುತ್ತಲ್ಲ, ಇದನ್ನು ಒಂಚೂರು ಗಮ್ ಹಾಕಿ ಹಿಂದ್ಗಡೆ ಗಮ್ ಮಾಡಿಬಿಟ್ರೆ ಇದೊಂಚೂರು ಕಾಣಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ನೇಹಿತರೆ, ಸೀರೆ ಹಾಕಿ ಕಂಪ್ಲೀಟ್ ಮುಗೀತು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನೋಡೋಕ್ಕೆ ಒಂದು ಆನಂದ ಆಗುತ್ತೆ. ಅಷ್ಟು ತುಂಬ ಸುಲಭವಾಗಿ ಹಾಕ್ಬೋದು. ತುಂಬ ಟೈಮ್ ಹಿಡಿಯುತ್ತೆ ಆದರೆ ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಲುಕ್ಕು. ನೋಡಿ ಡಬಲ್ ಕಲರಲ್ಲಿ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿದ್ರಿ ಅಲ್ವಾ? ಇಷ್ಟ ಆಯ್ತಲ್ವಾ ನಿಮಗೆ? ದಯವಿಟ್ಟು ಹೊಸಬ್ರು ನೋಡ್ತಾಯಿದ್ರೆ, ಹೊಸಬ್ರು ತುಂಬ ಈಸಿಯಾಗಿ ಹಾಕ್ಬೋದು ಅಂಥ ವರ್ಕು ಇದು, ಅಂಥ ಡಿಸೈನ್ ಇದು, ನ್ಯೂ ಡಿಸೈನ್ ಇದು. ತುಂಬ ಸುಲಭವಾಗಿ ಹಾಕ್ಬೋದು. ಹಾಕಿ ನೀವು. ಹೊಸಬ್ರು ನೋಡ್ತಾಯಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಹಳಬರಿಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಇಷ್ಟೊತ್ತು ಗಂಟ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು. ನೀವು ಸಪೋರ್ಟ್ ಮಾಡ್ತಾ ಇರಬೇಕು ಯಾವಾಗಲೂ ನನಗೆ. ಈ ಥರ ನನಗೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ತುಂಬ ಈಸಿಯಾಗಿ ಹಾಕ್ಬೋದು. ಇದನ್ನು ಹಾಕಿ ನೀವೇ ನೋಡಿ, ಆನಂದಿಸಿ, ಹೆಂಗೆ ಬಂತು ಹಾಕಿ ನನಗೆ ಕಮೆಂಟ್ ಹಾಕಿ. Thank you. Next ಇನ್ನೊಂದು ಸೂಪರ್ ವಿಡಿಯೋ ಜೊತೆಗೆ ಬರ್ತೀನಿ.